ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಲಿ ತೆರೆ ಮೇಲೆ ಬರೋದಕ್ಕೆ ಹೊಸ ಕತೆ ಸಜ್ಜಾಗ್ತಾ ಇದೆ. ಅದು ಕೂಡ ಶ್ರೀ ಗಂಧದ ಗುಡಿ ಧಾರಾವಾಹಿ ಅಂತಲೇ ಹೇಳ್ಬೋದು. ಇನ್ನು ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ಅಣ್ಣ ತಮ್ಮಂದಿರ ಕತೆ ಬಾಂಧವ್ಯ ಹೇಗಿರುತ್ತೆ ಅನ್ನೋದು ಕಥೆಯ ಸಾರಾಂಶವಾಗಿರುವಂಥದ್ದು. ಇನ್ನು ಹೆಣ್ಣು ದಿಕ್ಕಿಲ್ಲದ ಮನೆಗೆ ಸೊಸೆಯಾಗಿ ಬರುವಂಥ ನಟಿ ಯಾರು ಈ ಮನೆಯನ್ನು ನೋಡಿಕೊಳ್ತಾರೆ ಅನ್ನೋದು ಕೂಡ ಕಥೆಯ ಸಾರಾಂಶವಾಗಿದೆ. ಇನ್ನು ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ಸಂಜನಾ ಬುರ್ಲಿ ಅಂದರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ಸಂಜನಾ ಬುರ್ಲಿ ಅವರು ನಾಯಕಿಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಹಾಗೆಯೇ ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ನಾಯಕ ನಟನಾಗಿ ಶಿಶಿರ್ ಶಾಸ್ತ್ರಿ ಅವರು ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು ಶ್ರೀ ಗಂಧದ ಗುಡಿ ಧಾರಾವಾಹಿಯ ಕಥೆಯಲ್ಲಿ ಶಿಶಿರ್ ಶಾಸ್ತ್ರಿ ಅವರು ಹಿರಿಯ ಮಗನಾಗಿ ಕಾಣಿಸಿಕೊಳ್ತಿರೋ ಕಾರಣದಿಂದಾಗಿ ಸಂಜನಾ ಬುರ್ಲಿ ಅವರು ಶಿಶಿರ್ಗೆ ಜೋಡಿ ಆಗ್ತಾರೆ ಅನ್ಕೊಂಡಿದ್ದಂಥ ವೀಕ್ಷಕರಿಗೆ ಈಗ ಶಾಕ್ ಆಗಿದೆ. ಹೌದು, ಶಿಶಿರ್ ಶಾಸ್ತ್ರಿ ಅವರಿಗೆ ಸಂಜನಾ ಬುರ್ಲಿ ಅವರು ಜೋಡಿಯಾಗಿ ಕತೆ ಸಾಗುತ್ತೆ ಅನ್ಕೊಂಡಿದ್ದಂಥ ವೀಕ್ಷಕರಿಗೆ ಈಗ ಮತ್ತೊಂದು ಶಾಕ್ ಅಂತಾನೆ ಹೇಳ್ಬೋದು. ಶಿಶಿರ್ ಅವರು ಮುತ್ತುರಾಜನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಮುತ್ತುರಾಜನ ಮೊದಲನೇ ತಮ್ಮ ಬಂದು ಹರಿಶ್ಚಂದ್ರ. ಹೌದು, ಲಕ್ಷ್ಮೀ ನಿವಾಸದಲ್ಲಿ ವಿಶ್ವನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂಥ ಭುವಿಶ್ ಅವರು ಈಗ ಗಂಧದ ಗುಡಿ ಧಾರಾವಾಹಿಯಲ್ಲಿ ಹರಿಶ್ಚಂದ್ರನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಗಂಧದ ಗುಡಿ ಧಾರಾವಾಹಿಯ ಹರಿಶ್ಚಂದ್ರನಿಗೆ ಸಂಜನಾ ಬುರ್ಲಿ ಅವರು ನಾಯಕಿಯಾಗಿ ಜೋಡಿ ಆಗ್ತಿದ್ದಾರೆ. ಇನ್ನು ಶಿಶಿರ್ ಶಾಸ್ತ್ರಿ ಅಭಿಮಾನಿಗಳು ಹಾಗೂ ವೀಕ್ಷಕರೆಲ್ಲ ಶಿಶಿರ್ ಶಾಸ್ತ್ರಿಗೆ ಸಂಜನಾ ಬುರ್ಲಿ ಅವರು ಜೋಡಿ ಆಗ್ತಾರೆ ಅಂದ್ಕೊಂಡಿದ್ರು. ಆದರೆ ಇಲ್ಲಿ ದೊಡ್ಡ ಟ್ವಿಸ್ಟ್ ಅಂತೂ ಕಾದಿದೆ ಅಂತಲೇ ಹೇಳ್ಬೋದು. ಹರಿಶ್ಚಂದ್ರನಿಗೆ ನಾಯಕಿ ನಟಿಯಾಗಿ ಸಂಜನಾ ಬುರ್ಲಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ಮುಂಬರುವಂಥ ದಿನಗಳಲ್ಲಿ ಯಾವ ರೀತಿ ಕತೆ ಸಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ತೆರೆ ಮೇಲೆ ಬರೋದಕ್ಕೆ ಸಜ್ಜಾಗಿದೆ ಶ್ರೀ ಗಂಧದ ಗುಡಿ ಧಾರಾವಾಹಿ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಕಾರ ಸಂಜನಾ ಬುರ್ಲಿ ಅವರು ಯಾರಿಗೆ ಜೋಡಿ ಆಗಬೇಕಿತ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.